Karunaadakirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.
ಕಲಬುರಗಿ ಶರಣಬಸವೇಶ್ವರ ಸಂಸ್ಥಾನ ಪೀಠಾಧಿಪತಿಯಾದ ಡಾಕ್ಟರ್ ಶರಣಬಸಪ್ಪ ಅಪ್ಪ ಅವರಿಗೆ 9ನೇ ಪೀಠಾಧಿಪತಿ ಚಿರಂಜೀವಿ ದೊಡ್ಡಪ್ಪ ಅವರು ಆರತಿ ಮಾಡುವುದರ ಮುಖಾಂತರ ಆಶೀರ್ವಾದ ಪಡೆದರು. ಅವರ ಅಂತಿಮ ದರ್ಶನಕ್ಕೆ ವಿವಿಧ ರಾಜಕೀಯ ಮುಖಂಡರು ಮತ್ತು ನೂರಾರು ಮಠದ ಸ್ವಾಮೀಜಿಗಳು ಬೇರೆ ಬೇರೆ ರಾಜ್ಯ ಜಿಲ್ಲೆಯಿಂದ ಹರಿದು ಬರ್ತಾ ಇರುವ ಭಕ್ತ ಸಾಗರ. ಮತ್ತೊಂದೆಡೆ ಶ್ರೀಗಳಿಗೆ ದೇವಸ್ಥಾನ ವಿಧಿವಿಧಾನವಾಗಿ ಅಂತಿಮ ಸಂಸ್ಕಾರ ತಯಾರಿ ನಡೀತಾ ಇದೆ.
ಶ್ರಮಿಸ್ತಾ ಇದ್ದಾರೆ. ಬಂದ ವಿಧಾನದಲ್ಲಿ ಪ್ರಸಾದದ ವ್ಯವಸ್ಥೆಯನ್ನು ಮಾಡಲಾಗಿದೆ. ದಾಸೋಹದ ಈ ತಾಣದಲ್ಲಿ ದಾಸೋಹಿ ಮಹಾದಾಸೋಹಿಯಾಗಿರುವ ಪೂಜ್ಯ ಅಪ್ಪಾಜಿಯವರ ಈ ಒಂದು ಸನ್ನಿಧಿಯೊಳಗ ತಾವೆಲ್ಲರೂ ಪ್ರಸಾದವನ್ನು ಸ್ವೀಕರಿಸಬೇಕೆಂದು ತಮ್ಮಲ್ಲಿ ವಿನಂತಿ ಇದೆ. ಬೆಳಗಾಗಲು.
ಇದೇ ಈಗ ವೇದಿಕೆಗೆ ಆಗಮಿಸಿದ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಅಧ್ಯಕ್ಷರಾದ ಪೂಜ್ಯರಲ್ಲಿ ಅತ್ಯಂತ ಭಕ್ತಿ ಗೌರವವನ್ನಿಟ್ಟುಕೊಂಡ ಡಾಕ್ಟರ್ BG ಸಾಗರಣ್ಣವರು ಪೂಜ್ಯ ಅಪ್ಪ ಅವರ ಸನ್ನಿಧಿಗೆ ಎರಡು ಶರಣಾರ್ಥಿಗಳನ್ನು ಸಲ್ಲಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ.
ಪೂಜ್ಯ ಅಪ್ಪಾಜಿಯವರು ಇವತ್ತು ನಮ್ಮೆಲ್ಲ ಬಿಟ್ಟು ಇವತ್ತು ನಮ್ಮನ್ನ ಅಗಲಿದ್ದಾರೆ. ಶರಣಬಸಪ್ಪ ಅಪ್ಪಾಜಿ ಮಹಾತ್ಮರಾಗಿದ್ದಾರೆ. ಈ ಭಾಗದ ಕತ್ತಲೆಯಲ್ಲಿ ಇದ್ದಿರ್ತಕ್ಕಂಥ ಈ ಒಂದು ಮುಖಾಂತರ ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ಕ್ರಾಂತಿಯನ್ನು ಉಂಟು ಮಾಡಿರ್ತಕ್ಕಂಥ ಮಹಾನ್ ಮಹಾತ್ಮರು. ಹಾಗಾಗಿ ಅವರು ಅಧ್ಯಾತ್ಮಕ ಜೊತೆಗೇನೆ ಸಮಾಜದ ಸ್ವಾಸ್ಥ್ಯಕ್ಕಾಗಿ, ಸಮಾಜದಲ್ಲಿರ್ತಕ್ಕಂಥ ಕೊಳೆಗಳನ್ನು ನಿವಾರಣೆಗಾಗಿ ಅನೇಕ ವಿಚಾರಗಳನ್ನು ಹೊಂದಿರತಕ್ಕಂಥ ಶರಣಬಸಪ್ಪ ಅಪ್ಪಾಜಿಯವರು ಇವತ್ತು ಬುದ್ಧನ ಬಗ್ಗೆ ಬಹಳಷ್ಟು ಒಂದು ವಿಚಾರಗಳನ್ನು ಇಟ್ಕೊಂಡಿದ್ದರು. ಬುದ್ಧನ ವಿಚಾರ, ಬುದ್ಧನ ಆಚಾರಗಳನ್ನ ಬಹಳ ಅವರು ಮೆಚ್ಕೊಂಡಿದ್ರು. ಅವ್ರ ಬಗ್ಗೆ ಅಪಾರವಾದಂತ ಗೌರವ ಇತ್ತು. ಬುದ್ಧನ ಬಗ್ಗೆ ನಮಗೆ ಸಂದೇಶಗಳನ್ನ ಸಾರ್ತಾ ಇದ್ರು. ಮತ್ತೆ ಎಲ್ಲ ಸರ್ವ ಧರ್ಮಗಳಿಗೂ ಮತ್ತು ಸರ್ವ ಜನಾಂಗಕ್ಕೂ ಕೂಡ ಒಂದು ಸಮಾನಾಗಿ ಕಾಣ್ತಕ್ಕಂಥ ಮತ್ತು ಅತ್ಯಂತ ಬಡವರಿಗೂ ಕೂಡ ಶಿಕ್ಷಣ ನೀಡ್ತಕ್ಕಂಥ ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ಕ್ರಾಂತಿಯನ್ನು ಮಾಡಿ ಇಲ್ಲಿ ವಿದ್ಯೆಯಿಂದ ವಂಚನೆಗಾಗಿರ್ತಕ್ಕಂಥ ಮಹಾ ದೊಡ್ಡ ಸಮುದಾಯಕ್ಕೂ ಕೂಡ ಈ ಭಾಗಕ್ಕೆ ಬಹಳ ದೊಡ್ಡ ನಮ್ಮ ಮನೆಯಲ್ಲಿ ಕೂಡ ತಮ್ಮ ಸಂಸ್ಥೆಯಲ್ಲಿ ಒಂದು ಹುದ್ದೆಯನ್ನು ನೀಡುವುದರ ಮುಖಾಂತರ ನನ್ನ ಒಂದು ಬದುಕಿಗೆ ಆಶ್ರಯ ಆಗಿರ್ತಕ್ಕಂಥ ಮಹಾ ದೊಡ್ಡ ವ್ಯಕ್ತಿ ಅಪ್ಪಾಜಿಯವರು.
ರಾಜಗುರು ಶರಣ ನಿಮ್ಮ ಧ್ಯಾನ ಮಾಡುತ್ತ ಅರಿವು ನಾ ಪಡ್ಕೊಂಡೆ ಮನ ರಾಜಗುರು ಶರಣ ನಿಮ್ಮ ಧ್ಯಾನ.
ಅವರು ಎಲ್ಲಿದ್ದರು ದಯವಿಟ್ಟು ವೇದಿಕೆ ಕಡೆಗೆ ಬರಬೇಕು. ಬಸಯ್ಯ ಸ್ವಾಮಿ ಎಲ್ಲಿದ್ದರು ವೇದಿಕೆ ಕಡೆಗೆ ಬರಬೇಕು.
ನೋಡಿ, ಪರಮ ಪೂಜ್ಯ ಅಪ್ಪಾಜಿಯವರ ಜೊತೆ ಕಳೆದ 15 ವರ್ಷದಿಂದ ನಾನು ಸಂಪರ್ಕದಲ್ಲಿದ್ದೇನೆ. ನಾನು ಒಬ್ಬ ಹಿಂದುಳಿದ ಸಮುದಾಯವಾದ ಈಡಿಗ ಸಮುದಾಯಕ್ಕೆ ಸೇರಿರತಕ್ಕಂಥ ಒಬ್ಬ ಸ್ವಾಮೀಜಿ ಆಗಿದ್ರು ಸಹ ಜೊತೆ ನಮ್ಮ ವಿಶ್ವಕರ್ಮ ಸಮುದಾಯದ ಸ್ವಾಮೀಜಿ ಕೂಡ ಇದ್ದಾರೆ. ನಾನು ಒಂದು ಹಿಂದುಳಿದ ಸಮುದಾಯದಲ್ಲಿ ಗೊತ್ತಿದ್ರೂ ಕೂಡ ಗುರುಗಳು ನಮ್ಮನ್ನ ಮಠಕ್ಕೆ ಕರೆಸಿ 15 ವರ್ಷದ ಹಿಂದೆ ಕರೆಸಿ ನಮಗೆ ದೀಕ್ಷೆಯನ್ನ ಕೊಟ್ಟು ಕಲಬುರಗಿ ಮಠದ ಪರಂಪರೆಯಂತೆ ರಾಣಿಬೆನ್ನೂರಿನಲ್ಲಿ ಶರಣಬಸವೇಶ್ವರ ಮಠವನ್ನು ಸ್ಥಾಪನೆ ಮಾಡಿ 40 ಶರಣಬಸವೇಶ್ವರ ಮೂರ್ತಿಗಳನ್ನು ಏಕಕಾಲಕ್ಕೆ ನಾನು ಪ್ರತಿಷ್ಠೆಯನ್ನ ಮಾಡಿದ್ದೀನಿ. ಅವರ ಬೆಡ್ರೂಮಲ್ಲಿ, ಅವರು ಮಲಗುವ ಕೋಣೆಯಲ್ಲಿ ಕೂಡಿಸಿಕೊಂಡು ನಮಗೆ ಮಾತಾಡ್ತಾ ಇದ್ರು. ಮತ್ತು ಆ ಸಮಯದಲ್ಲಿ ನಾನು ಶರಣಬಸವೇಶ್ವರ ಮಠದ ಪರಂಪರೆಯಿಂದ ಸಾಂಸಾರಿಕ ಪರಂಪರೆ ಇರತಕ್ಕಂಥ ಸ್ವಾಮೀಜಿ, ಅವತ್ತು ಸಾಕಷ್ಟು ಗೊಂದಲಗಳಿದ್ದರೂ ಸಹ ಪೂಜ್ಯರು ನೇರವಾಗಿ ಬಂದು ಈ ದಾಸೋಹ ಮನೆಯ ಕೆಳಗಡೆ ಬಂದು ಮದುವೆ ಮಾಡಿಸಿರೋದು ಜೊತೆ ನಮಗೆ ಎಲ್ಲ ರೀತಿಯಲ್ಲೂ ಸಹಾಯವನ್ನು ಮಾಡಿದ್ರು ಕೂಡ ಅದು ಯಾವತ್ತೂ ಕೂಡ ಜೀವನದಲ್ಲಿ ಮರೆಯಕ್ಕಾಗೋದಿಲ್ಲ. ಯಾಕಂದ್ರೆ ಗೊಂದಲಮಯದ ವಾತಾವರಣ ಇತ್ತು. ಆದರೆ ಶ್ರೀಗಳು ಮತ್ತು ಅಮ್ಮವರು ಕೂಡ ಆ ಸಮಯದಲ್ಲಿ ಬಂದು ಜೊತೆ ನಿಂತು, ಇವತ್ತು ನಾನು ಸಮಾಜದಿಂದ ಇರಬಹುದು, ಅದಕ್ಕಿಂತ ಮುಂಚೆ ಎಲ್ಲಾ ರೀತಿಯಲ್ಲಿಯೂ ಕೂಡ ಶ್ರೀಗಳು ನಮಗೆ ಆಶೀರ್ವಾದ ಮಾಡಿದ್ದಾರೆ. ಮೊನ್ನೆಯೂ ಕೂಡ ಇತ್ತೀಚಿನ ದಿನಗಳಲ್ಲಿ 2-3 ಸ್ಥಳ ನಾನು ಹೋಗಿ ಬಂದಿದ್ದೀನಿ. ಹಾಗಾಗಿ ಅಪ್ಪಾಜಿಯವರು ನಮ್ಮನ್ನ ಅಗಲಿದರೂ ಕೂಡ ನೂರಾರು ವರ್ಷಗಳ ಅವರ ನೆನಪನ್ನೇ ಉಳಿಸಿ ಬೆಳೆಸಿ ಅವರಿವತ್ತು ಹೋಗಿದ್ದಾರೆ. ಆದ್ರಿಂದ ಒಂದು ವೇಳೆ ಶಾರೀರಿಕವಾಗಿ ದೇಹದಿಂದ ನಮ್ಮನ್ನು ಅಗಲಿರಬಹುದು, ಆದರೆ ಮಾನಸಿಕವಾಗಿ ಅವರು ಯಾವತ್ತೂ ಕೂಡ ನಮ್ಮ ಹೃದಯದ ಅಂತರಂಗದಿಂದ ಹೋಗಕ್ಕೆ ಸಾಧ್ಯವಲ್ಲ ಅಂತಕ್ಕಂಥ ಮಾತನ್ನ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ.
ಈಗ ನೀವು ಕೂಡ ಮಠಾಧೀಶರಾಗಿದ್ರ ಜೊತೆಗೆ ಸಾಂಸಾರಿಕವಾಗಿ ಜೀವನ ನಡೆಸ್ತಾ ಇದ್ರಿ. ಆ ಒಂದು ಗಳಿಗೆ ನಿಮ್ಮ ಅವರು ಯಾವ ರೀತಿಯಾಗಿ ಮದುವೆ ಮಾಡಿದಿರ್ತಕ್ಕಂಥದ್ದು ಬಹಳ ನೆನೆದು ಭಾವುಕರಾಗ್ತಾ ಇದ್ರಿ. ಆ ಕ್ಷಣ ಹೇಗಿತ್ತಂತ?
ಅದಕ್ಕೆ ನಾನು ಹೇಳಿರೋದು, ಬಹಳಷ್ಟು ಗೊಂದಲಗಳು ವಿವಾದಗಳು ಬಂದಾಗ ನಮ್ಮ ಬೆನ್ನೆಲುಬಾಗಿ ನಿಂತು ಅದಕ್ಕಿನ್ನ ಒಂದು ದಿನಕ್ಕೂ ಮುಂಚೆ ನಮ್ಮ ಇಬ್ಬರಿಗೂ ಕೂಡ ಇಲ್ಲಿ ಲಿಂಗ ದೀಕ್ಷೆಯನ್ನ ಕೊಟ್ಟು, ಇದು ಈ ಜಗತ್ತಿಗೆ ಇವತ್ತು ಸಾಂಸಾರಿಕ ಪರಂಪರೆಯನ್ನ ಅವಶ್ಯಕತೆ ಇರೋದು ಅಂತಕ್ಕಂಥದ್ದು ಶ್ರೀಗಳು ಹೇಳಿದ ಮೇಲೆ ಅವತ್ತಿನ ವಾತಾವರಣ ಇದೆ. ಇದೇ ರೀತಿಯಲ್ಲಿ ಸಾವಿರಾರು ಪೊಲೀಸರು ಎಲ್ಲ ಮಾಡಿಕೊಂಡು ಮಾಧ್ಯಮಗಳಿಗೆ ಅವತ್ತಿನ ನೆನಪು ಇರುವುದನ್ನು ಕಾಣುತ್ತದೆ. ಹಾಗಾಗಿ ಗುರುಗಳು ಕೊಟ್ಟಿರ್ತಕ್ಕಂಥ ಧೈರ್ಯ, ಆತ್ಮಧೈರ್ಯ, ಆಮೇಲೆ ನೈತಿಕ ಬೆಂಬಲ ಇವತ್ತೂ ಕೂಡ ಅಲ್ಲ, ಈಗ ನನಗೂ ಕೂಡ 7 ವಯಸ್ಸಿರತಕ್ಕಂಥ ಇಲ್ಲಿನ ಮರಿ ಅಂದಂಗೆ ನಮಗೂ ಕೂಡ ಒಂದು ಮರಿ ಸ್ವಾಮಿಗಳಿದ್ದಾರೆ.
ದರ್ಶನ ಪಡೆದ ನಂತರ ಜಾತ್ರಾ ಮೈದಾನದಲ್ಲಿ ಪ್ರಸಾದ ವ್ಯವಸ್ಥೆ ಇರುತ್ತದೆ. ಎಲ್ಲ ಭಕ್ತಾದಿಗಳು ಪ್ರಸಾದವನ್ನು ಸ್ವೀಕರಿಸಬೇಕು.
ಶಾಂತಿಯಿಂದ ಪೂಜೆಯ ದರ್ಶನವನ್ನ ಪಡೆದು ಜಾತ್ರಾ ಮೈದಾನದಲ್ಲಿ ಎಲ್ಲರಿಗೂ ಪ್ರಸಾದ ವ್ಯವಸ್ಥೆ ಇದೆ. ಜಾತ್ರಾ ಮೈದಾನದಲ್ಲಿ ಹೋಗಿ ಪ್ರಸಾದವನ್ನ ಸ್ವೀಕರಿಸಬೇಕಾಗಿ ವಿನಂತಿ. ಶ್ರೀ ಶರಣಬಸವೇಶ್ವರ ಮಹಾರಾಜ್ ಕಿ ಜೈ. ಶ್ರೀ ಶರಣಬಸವೇಶ್ವರ.
Karunaadakirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.